ಮೀನಾರ್ಕ ಸಾನುಮತಿ ಪೂರ್ವ ರಥೋತ್ಸವಾಪ್ತೆ ಬಪ್ಪನಾಡು ಗ್ರಾಮ ಕೃತ ಮಂದಿರ ಸನ್ನಿಧಾನೆ ದುರ್ಗಾಖ್ಯ ಪೂರ್ವ ಪರಮೇಶ್ವರಿ ಪಂಚದುರ್ಗೆ ದುರ್ಗೆ ತ್ವಾದಂಗ್ರಿ ಕಮಲಂ ಶರಣಂ ಪ್ರಪದ್ಯೆ. ಮಹಾದೇವಿನ ಮಸ್ತ್ ವಿಶೇಷವಾದ ಸನ್ನಿಧಾನ ಮೀನಾರ್ಕ ಸಾನುಮತಿ ಪೂರ್ವ ರಥೋತ್ಸವಾಪ್ತೆ ಎಂದು ಬಂದು ಪನ್ನಂಡ ಮೀನ ಮಾಸದ ಶುದ್ಧ ಚತುರ್ದಶಿ ದೇವರಿಗೆ ಕೊಡಿಯೇರ್ದು ದಿನ ಉತ್ಸವ ಪ್ರಾರಂಭ ಆಪಿಂಚಿನ ಪರ್ವಕಾಲ. ಎಣ್ಮ ದಿನದ ಅಷ್ಟ ದಿನದ ಉತ್ಸವಡು ಮಸ್ತ್ ಪ್ರಮುಖವಾದ ಸಪ್ತಮ ಬೊಕ ಅಷ್ಟಮ ಮಸ್ತ್ ಪ್ರಮುಖವಾಯಿಸಿನ ದಿನ ಈ ನಮ್ಮ ಬಪ್ಪನಾಡ ಕ್ಷೇತ್ರದ ಶಯನೋತ್ಸವ ಬಂದು ದೇವರಿಗೆ ಮಲ್ಲಿಗೆ ಪನ್ನೊಂದಾಣ ಮಸ್ತ್ ಪ್ರೀತಿ. ಪ್ರತಿಯೊಂದು ಭಕ್ತಾದಿಲ್ಲ ಪ್ರತಿಯೊಂದು ಹಂತಡ್ಲ ಅಕಲ್ನ ರಟ್ಟು ಹಸ್ತಾರ್ಧ ಪತೊಂದು ಬತ್ ಅರ್ಪಣೆ ಮಲ್ತಿಂಚಿನ ಪುಷ್ಪ ದೇವರೆಲ್ಲ ಸಂತೋಷದ ಸ್ವೀಕಾರ ಮಲ್ಪೇರು ಬಂದು ನಂಗೆ ಹಿರಿಯರ್ನ ಕಾಲರ್ದು ಪುರಾಣೋಕ್ತವಾದ ಅಂಚನೆ ಹಿನ್ನೆಲೆನ ಮಾತ ನಮ್ಮ ತೂವೊಂದು ಬತ್ತ. ಅಂಚ ಕೋಡೆದ ದಿನಟ ಪಗೇಲ್ತೇರು ಪಗೇಲ್ತೇರಾದ ಬಯ್ಯದ ಪೊರ್ತುಗು ಶಯನದ ಅವಧಿ. ಆ ಸಮಯದ ಭಕ್ತಾದಿಲ್ಲ ಸಮರ್ಪಣೆ ಮಲ್ತಿಂಚಿನ ಮಲ್ಲಿಗೆ ಪುಷ್ಪನ ಮಾತ ಮಧ್ಯರಾತ್ರಿದ ವಿಶೇಷವಾದ ಸಮಯಡ್ ಅವೇನು ಮಾತ ದೇವರನ ವಿಶೇಷವಾದ ನಮ್ಮ ಗರ್ಭಗೃಹದ ಅಂತರವಾದ ಅವೇನು ಪಾಡೊಂದು ಕವಟ ಬಂಧನ ಮಲ್ತದೆ ದೇವರ ಇಟ ಶಯನ ಮಲ್ತದೇರು ಪನ್ಪಿಂಚಿತನ ಚಿಂತನೆಡು ಭಾವನೆಡು ಸಂಕಲ್ಪಿಸಾವೊಂದು ಕೊರ್ದು ಪ್ರಾತಃ ಕಾಲದ ಗಳಿಗೆಡು ಸುಮುಹೂರ್ತ ಮಲ್ತೊಂದು ಕವಟ ಉದ್ಘಾಟನೆ ಮಲ್ತೊಂದು ದೇವರನ ಗರ್ಭಗೃಹಕ್ಕೆ ಪ್ರವೇಶ ಆದ ಅರ್ಚಕ ತಂತ್ರಿ ವರ್ಗದಿಂಚಿ ಆ ದೇವರಿಗೆ ಬೋಡಿತನ ಅಭ್ಯಂಗ ಸ್ಥಾನ ಅವಡು ಅಥವಾ ಕೋಮಲ ನಾರಿಕೇಲ ಕ್ಷೀರಾಭಿಷೇಕ ಅವಡು ಪ್ರಮುಖವಾದ ದೇವರಿಗೆ ವಿಶೇಷವಾದ ಅಲಂಕಾರ ಮಲ್ತದು ಪೂರ್ವಭಾವಿಯಾದ ಸಮರ್ಪಣೆ ಮಲ್ತಿರ ಭಕ್ತಾದಿಲು ಸಮರ್ಪಣೆ ಮಲ್ಪಿನ ಪುಷ್ಪನ ಮನದಾನಿ ಆ ಪರ್ವ ಸಮಯಡು ಪ್ರಸನ್ನ ಕಾಲಡು ಆ ಪುಷ್ಪನು ಅನುಗ್ರಹದ ಪ್ರಸಾದ ರೂಪಡು ನಮ್ಮ ಭಕ್ತಾದಿಲೆಗೆ ಸಲ್ಲಿಸಾವ. ನಿಗಳು ತೂವಂದಿತ್ತಿನ ಲಕ್ಕನೆ ದೇವರ ಅನುಗ್ರಹ ಪ್ರಸಾದನು ಭಕ್ತಾದಿಲು ಕಾಂಡೆ ಪ್ರಮುಖವಾದ 4 ಗಂಟೆ 5:30 ಗಂಟೆ ಬತ್ತದ ಲೈನಡು ಉಂತುದು ಇತ್ತ ಪ್ರಸಾದನ ಸ್ವೀಕಾರ ಮಲ್ತೊಂದುಲ್ಲೇರು. ಮಸ್ತ್ ಶ್ರೇಷ್ಠವಾಯನ ಅಕ್ಷಯವಾಯನ ಪ್ರಸಾದವು ಪ್ರತಿಯೊಂದು ಇಷ್ಟಾರ್ಥನ ಸಿದ್ಧಿ ಮಲ್ಪಿನ ಪ್ರಸಾದವು. ಅಂಚಾದ ದೇವತಾ ಅನುಗ್ರಹದವರ ಆ ಭಕ್ತಾದಿಲ ಸಮರ್ಪಣೆ ಪುಷ್ಪದವರ ದೇವರನ ಸಾನ್ನಿಧ್ಯಲ ಅಭಿವೃದ್ಧಿ ಆಪುಂಡು. ಅಂಚನೆ ಲೋಕಗಳ ನಿರಂತರವಾದ ಬೋಡಿತಿಂಚಿನ ಅಕ್ಷಯ ಒಂದು ಕೊರ್ದು ಈ ಪ್ರಸಾದ ಸ್ವೀಕಾರ ಮಲ್ತಿನ ಕುಲ ಮಾತ ನಿತ್ಯಲ ನಿರಂತರವಾದ ಎಡ್ಡಾತೇರು ಪನ್ಪಿಂಚಿನ ಅನುಭವನ ನಮ್ಮ ಕಿರಿಯ ಕುಲ ಮಾತ ಕೇನೊಂದು ಬೈದ. ಅಂಚಾದ ಈ ಒಂಜಿ ಪರ್ವಕಾಲಡು ನಮ್ಮ ಅವೇನು ಮಾತ ವೀಕ್ಷಣೆ ಮಲ್ತೊಂದುಲ್ಲ. ಅನಾನುಕೂಲತೆ ನಂಗೆ ಬರ್ರೆ ಅನಾನುಕೂಲತೆ ಇತ್ತಿನ ಕುಲ ಮಾತ ಈ ಒಂದು ವಿಶೇಷವಾದ ಪುಷ್ಪನ ತೂವೊಂದು ಅವೇನೇ ಅನುಗ್ರಹ ಪ್ರಸಾದ ಅಂದು ಪಂದು ಮನಸ್ಸು ಚಿಂತನೆ ಮಲ್ತೊಂದು ನಿಖಲ್ ನಿಖಲ್ ಈ ಸಮಯ ಓಲ್ ಉಪಸ್ಥಿತಿ ಉಲ್ಲರು ಮಹಾದೇವಿಯಲ್ಲಿ ಮಸ್ತ್ ಪ್ರಮುಖವಾದ ಮನಸ್ಸು ಚಿಂತನೆ ಮಲ್ತೊಂದು ದೇವರೇ ನಿಖಲ ಮನಸ್ಸು ಒಂದು ನಮಸ್ಕಾರನ ಸಲ್ಲಿಸಾಲೆ. ಮನಸ್ಸು ಜೀವನದ ದಾದ ಮಾತ ಅರಿಷ್ಟ ಅಂಕುಲುಂಡು ಅವೇನು ಮಾತ ದೇವರ ನಿವಾರಣೆ ಮಲ್ಪ ಅದು ಕೊರ್ದು ಜೀವನಗ ಬೋಡಿತನಾಥ ಸಮೃದ್ಧಿನ ಪ್ರಾಪ್ತಿ ಮಲ್ಪಾದು ಇಲ್ಲಗ ಬೋಡಿತನಾಥ ಸುಖ ಶಾಂತಿ ನೆಮ್ಮದಿ ದೊಟ್ಟುಗು ನಿತ್ಯಲ ಇಲ್ಲಗ ಶುಭಾಪಿನ ಕೀರ್ತಿನ ದೇವರ ಅನುಗ್ರಹಿಸಾದ್ ಕೊರಪೇರು ಬಂದು ದೇವರಡಲ ಪ್ರಾರ್ಥನೆ ಮಲ್ತೊಂದು ನಿಕ್ಲೆಗಳ ಶುಭ ಹಾರೈಕೆ ಮಲ್ತೊಂದು.